ಕರ್ನಾಟಕ ಸರ್ಕಾರ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಎಲ್ಲರಿಗೂ ಮಾಡುವ ಶರಣು ಶರಣಾರ್ಥಿಗಳು ನಮಸ್ಕಾರಗಳು ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಬರುವ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದಿಂದ ಹಿಂದುಳಿದ ವರ್ಗ ವೀರಶೈವ ಸಮುದಾಯಕ್ಕೆ ಒಂಬತ್ತು ಯೋಜನೆಗಳನ್ನು ನಮ್ಮ ನಿಗಮ ಇವತ್ತು ಹಮ್ಮಿಕೊಳ್ಳಲಾಗಿದೆ ಮೊದಲೇ ಯೋಜನೆಯಾಗಿ ಜೀವಜಲ ಯೋಜನೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗಾಗಿ ಜಮೀನುಗಳಿಗೆ ಕೊಳವೆ ಬಾವಿ ಕೊರೆಯಲು ಗರಿಷ್ಠ ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಸಾಯಧನ ಹಾಗೂ ಶೇಕಡಾ ನಾಲ್ಕರ ಬಡ್ಡಿ ದರದಲ್ಲಿ ಐವತ್ತು ಸಾವಿರಗಳನ್ನು ಸಾಲ ಒದಗಿಸಲಾಗುವುದು ಎರಡನೇ ಯೋಜನೆಯಾಗಿ ಶೈಕ್ಷಣಿಕ ಯೋಜನೆ ಬಸವ ಬೆಳಕು ಯೋಜನೆ ಮುಖೇನ ವೃತ್ತಿಪರ ಕೋರ್ಸ್ಗಳಿಗೆ ಶೇಕಡಾ ಒಂದು ಲಕ್ಷ ರೂಪಾಯಿ ವಿಶೇಷ ಹಾಗೂ ಐದು ಲಕ್ಷವರೆಗೂ ಎರಡರ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸಲಾಗುವುದು ಹಾಗೂ ವಿದೇಶ ವಿಕಾಸ ಯೋಜನೆ ವಿದೇಶಗಳಲ್ಲಿ ಅಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳಿಗೆ ರು ಇಪ್ಪತ್ತು ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಅವರಿಗೆ ಸಾಲವನ್ನು ನೀಡಲಾಗುವುದು ಮೂರನೇದಾಗಿ ಸಮುದಾಯದ ನಿರುದ್ಯೋಗಿಗಳಿಗೆ ಸ್ವಯಂ ಉದ್ಯೋಗವನ್ನು ಕಲ್ಪಿಸಿಕೊಳ್ಳುವಂಥದ್ದು ಕಾಯಕ ಕಿರಣ ಎನ್ನುವ ಯೋಜನೆಯಲ್ಲಿ ಗರಿಷ್ಠ ಎರಡು ಲಕ್ಷ ರೂಪಾಯಿ ಸಾಲ ಮತ್ತು ಸಹಾಯಧನ ನೀಡಲಾಗುವುದು ಅದರಂತೆ ನಮ್ಮ ವೀರ ಲಿಂಗಾಯತ ಸಮುದಾಯಕ್ಕೆ ಇವತ್ತು ನಮಗೆ ಯುವತಿ ಅಂದರೆ ಅತ್ಯಂತ ಶ್ರೇಷ್ಠವಾದ ಯುವತಿ ನಿರ್ಮಾಣ ಘಟಕ ಯೋಜನೆಯ ಮುಖೇನ ಯುವತಿ ನಿರ್ಮಾಣ ಮಾಡಲು ಶೇಕಡ ನಾಲ್ಕು ಲಕ್ಷ ಸಾಲ ಮತ್ತು ಸಹಾಯಧನ ನೀಡಲಾಗುವುದು ನಾಲ್ಕನೇದಾಗಿ ಭೋಜನಾಲಯ ಕೇಂದ್ರ ಈ ಯೋಜನೆ ಮುಖೀನ ಹೋಟೆಲ್ ಮತ್ತು ಕಾರ್ಯಾವಳಿ ತೆರೆಯಲು ರು ನಲವತ್ತು ಸಾವಿರ ಸಹಾಯಧನವನ್ನು ನೀಡಲಾಗುವುದು ಸ್ವಲಂಬಿ ಸಾರ್ಥಿ ಯೋಜನೆ ಮುಖೀನ ಸಾಲ ಚಿಕ್ಕ ವಾಹನಗಳನ್ನು ಖರೀದಿಸಲು ಗರಿಷ್ಠ ಮೂರು ಲಕ್ಷ ಏನು ಸಹಾಯಧನ ನೀಡಲಾಗುವುದು ಸ್ವಯಂ ಉದ್ಯೋಗ ಯೋಜನೆಯಲ್ಲಿ ಬ್ಯಾಂಕ್ನಿಂದ ಕನಿಷ್ಠ ಒಂದು ಲಕ್ಷ ಸಹಾಯಧನವನ್ನು ನೀಡಲಾಗುವುದು ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಮುನ್ನಡೆ ಯೋಜನೆ ಮುಗೀನ ಸರ್ಕಾರದ ಸಂಸ್ಥೆಗಳು ಅಲ್ಪಾವಧಿ ಮತ್ತು ಉತ್ಕೃಷ್ಟ ಕೌಶಲ್ಯ ತರಬೇತಿಗಳನ್ನು ಉಚಿತವಾಗಿ ನೀಡಲಾಗುವುದು ಹಿಂದುಳಿದ ವರ್ಗ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಆರ್ಥಿಕ ಮತ್ತು ಶೈಕ್ಷಣಿಕ ಮತ್ತು ಉದ್ಯೋಗವನ್ನು ಕಲ್ಪಿಸುವಂಥ ಕೆಲಸ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಇವತ್ತು ಎಲ್ಲ ಸಮುದಾಯಗಳಿಗೆ ನ್ಯಾಯವನ್ನು ಒದಗಿಸುವ ಜೊತೆಗೆ ಬೀರೆಸೈಮ ಲಿಂಗಾಯತ ಲಿಂಗ ಸಮುದಾಯಕ್ಕೆ ಕೂಡ ಇವತ್ತು ನ್ಯಾಯವನ್ನು ಒದಗಿಸುವಂತ ಕೆಲಸ ಇವತ್ತು ನಮ್ಮ ಕರ್ನಾಟಕ ವೀರ ಸೇವ ಲಿಂಗಾಯತ ಮಾಡ್ತಾ ಇದೆ ಆದ ಕಾರಣ ನಾನು ಸಮಸ್ತ ನಮ್ಮ ಕರ್ನಾಟಕದ ನಮ್ಮ ವೀರ ಲಿಂಗಾಯತ ಸಮುದಾಯಗಳ ಫಲಾನುಭವಿಗಳಿಗೆ ರೈತರಿಗೆ ಇವತ್ತು ನಿರುದ್ಯೋಗಿಗಳಿಗೆ ಶಿಕ್ಷಣಕ್ಕಾಗಿ ಪಡೆದಾಡ್ತಿರುವಂತಹ ಬಡ ಮಕ್ಕಳಿಗೆ ವಿನಂತಿ ಮಾಡಿಕೊಂಡಿಷ್ಟೇ ಈ ಯೋಜನೆಗಳನ್ನು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏನು ಅರ್ಜಿಗಳ ಸಲ್ಲಿಸಿದಂತ ಏನು ಫಲಾನುಭವಿಗಳು ತಾವು ಇದ್ದೀವಿ ಇಪ್ಪತ್ತ್ ಮೂರರಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸಿದರೆ ಇಪ್ಪತ್ನಾಲ್ಕಕ್ಕೆ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ ಇವತ್ತು ಎಷ್ಟು ಯೋಜನೆಯನ್ನ ಇವತ್ತು ಸರ್ ನಮ್ಮ ನಿಗಮದಿಂದ ತಮಗೆ ಕಲ್ಪಿಸಿಕೊಳ್ಳಲಾಗಿದೆ ಅದನ್ನು ಮುಂದುವರೆದು ಈ ವರ್ಷವೂ ಕೂಡ ಅವನ ನಮಗೆ ತಮಗೆ ಮತ್ತೆ ಆ ಸೌಲಭ್ಯಗಳನ್ನು ಒದಗಿಸುವಂತ ಕೆಲಸ ಇವತ್ತು ನಮ್ಮ ನಿಗಮ ಮಾಡುತ್ತೆಂದು ಮಾತ್ರ ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಈ ಒಂದು ಈ ವರ್ಷದ ಅರ್ಜಿಗಳನ್ನು ನಾವು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕರವರೆಗೂ ಇವತ್ತು ಈ ಅರ್ಜಿಯ ದಿನಾಂಕವನ್ನು ಇನ್ನೂ ಕೂಡ ನಾವು ವಿಶೇಷವನ್ನು ಕೊಟ್ಟಿದ್ದೇವೆ ಆದ ಕಾರಣ ನಾವು ಹದಿನೈದು ಒಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕರವರೆಗೂ ತಾವು ಅರ್ಜಿಯನ್ನು ಸಲ್ಲಿಸಬಹುದು ತಾವು ಬೆಂಗಳೂರು ಒಂದು ಮುಖಾಂತರ ಕರ್ನಾಟಕ ಒಂದು ಮುಖಾಂತರ ಸೇವಾ ಕೇಂದ್ರದ ಮುಖಾಂತರ ತಮ್ಮ ಅರ್ಜಿಯನ್ನು ಸಲ್ಲಿಸುವವರ ಮುಖ ಮುಖೇನ ಮತ್ತು ಪ್ರತಿ ಜಿಲ್ಲೆಯಲ್ಲಿ ಕೂಡ ಏನು ದೇವರಾಯ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಗೆ ಇವತ್ತು ಅಲ್ಲಿ ನಮ್ಮ ವ್ಯವಸ್ಥಾಪಕರಿದ್ದಾರೆ ಅವರಿಗೆ ನೇರವಾಗಿ ಸಂಪರ್ಕಿಸಬಹುದು ಆನ್ಲೈನ್ ಮುಖಾಂತರ ತಮ್ಮ ಅರ್ಜಿಗಳನ್ನು ಸಲ್ಲಿಸುವಂಥವ್ರು ಯಾರು ಕೂಡ ಈ ಯೋಜನೆಗಳಿಂದ ವಂಚಿತರಾಗೋದು ಬೇಡ ತಾವೆಲ್ಲರೂ ನಾವು ಬಹಳ ಅತ್ಯಂತ ಗೌರವ ರೂಪವಾಗಿ ತಮ್ಮ ನಮ್ರಮಣೆಯಂತ ವಿನಂತಿ ಮಾಡ್ಕೊಳ್ತೇನೆ ಇದರ ಸದುಪಯೋಗವನ್ನು ಪಡ್ಕೋಬೇಕು ಸಮುದಾಯಗಳು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಮ್ಗೆ ಹೇಳಿ ಮತ್ತೊಮ್ಮೆ ಈ ಒಂದು ದೃಶ್ಯ ಮಾಧ್ಯಮವನ್ನ ನೋಡಿದ್ದಕ್ಕೆ ತಮಗೆ ಎಲ್ಲರಿಗೂ ಅಭಿನಂದನೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಶರಣು ಶಾರತಿಗಳು ನಮಸ್ಕಾರ